Ganapati ತಂದು ಕುಳಿತಿದ್ದಾರೆ. ಇದ್ರಲ್ಲಿ ನಾನು ಜೊತೆಗೆ ಇರೋದು.
ಹಾಯ್.
ಹಾಯ್ ಮಾಡಿ ನಮ್ಮ ಚಾನಲ್ ಕೆಂಟಿನ ಹೊಡಿರಿ. Hey guys, welcome back to my YouTube channel. Okay, ಇವಾಗ ನಮ್ಮೂರಿಗೆ ಗಣಪತಿ ತಂದು ಕುಳಿತಿದ್ದಾರೆ. ಇವಾಗ ನಾನು ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ. ಹಾಯ್ ಮಾಡ್ರು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡಿ, ಇವನು ಆದರ್ಶ ಅನ್ಕೊಂಡು, ಇವ್ನು ರಾಘವ ಅನ್ಕೊಂಡು, ಇವ್ನು ಆದಿ ಅನ್ಕೊಂಡು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಇದ್ರಲ್ಲಿ ನಾನು ಜೊತೆಗೆ ಇರೋದು. ಬನ್ನಿ, ಗಣಪತಿಯಲ್ಲಿ ಕುಳಿತಿದ್ದಾರೆ, ತೋರಿಸ್ತೀನಿ. ಒಂದು
ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ.
ಇವ್ ಮಚ್ಚ ಅನ್ಕೊಂಡು. ಹಾ, ಇಲ್ಲಿ ನೋಡಿ, ನಮ್ಮೂರ್ ಗಣಪತಿ ಇಲ್ಲೇ ಇರೋದು. ಆಯ್ತಾ? ಇದೆ ಇದೆಲ್ಲ ನೋಡಿ, ನಮ್ಮ ಊರವ್ರು ನಿಂತ್ಕೊಂಡಿದ್ದಾರೆ. ಒಂದು ನಿಮಿಷ. ಅಯ್ಯೋ, ನೈಟ್ ಪ್ರೋಗ್ರಾಮ್ ಎಲ್ಲ ಇಲ್ಲೇ ನಡೆಯೋದು. ಇದೆ ನಮ್ಮ ಊರಿನವ್ರು ಇಲ್ಲೇ ಇದ್ದಾರೆ. ಇಲ್ಲಿ ನಮ್ಮ ರಿಕ್ಷಾದಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಇಲ್ಲಿ ನೋಡಿ,
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಇಲ್ಲೆಲ್ಲ ಕುತ್ಕೊಂಡಿದ್ದಾರೆ ಆಟೋದಲ್ಲಿ. ಇವಾಗ ನಮ್ಮ ಫ್ರೆಂಡ್ಸ್ ಅಲ್ಲಿ ಇದ್ದಾರೆ, ಬರ್ತೀನಿ, ತೋರಿಸ್ತೀನಿ. ಏ ಹಾಯ್ ಮಾಡ್ರು, ಏನಾದ್ರು ವಿಶ್ ಮಾಡ್ರು ಗಣೇಶ ಚತುರ್ಥಿ ಲೆಕ್ಕದಲ್ಲಿ.
ಎಲ್ರು RaghuNaik
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸಬ್ಸ್ಕ್ರೈಬರ್ ಎಲ್ಲರೂ ತಲಾನ್ ಗಣೇಶೋತ್ಸವಕ್ಕೆ ಬನ್ನಿ. ಇವತ್ತು ಫಂಕ್ಷನ್ ಉಂಟು ನಮ್ದು.
ಇವನ್ ಚಾನಲ್ ಉಂಟು, ಎಲ್ಲ ಬನ್ನಿ. ನಾನು ಲಾಗ್ ಮಾಡ್ತಿರೋದು ನನ್ನ ಚಾನಲ್ ಅಲ್ಲ ಇದು, ಇವನ್ ಚಾನಲ್ಲು. ಏ ವಿಶ್ ಮಾಡ್ರು
ಹಾ, ಹೇಳ್ರಪ್ಪ, ಹೇಳ್ರು.
ಗಣೇಶ ಚತುರ್ಥಿ.
ಎಲ್ರಿಗೂ ಗಣೇಶೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಎಲ್ಲ ಬರಬೇಕು. ಹಾಂ, ನಾಳೆ ಊಟ ಇದೆ, ನಾಳೆ ಊಟ ಇದೆ.
ಎಲ್ಲರೂ ಬರಬೇಕು. ಈ ಸಲ ಗಮ್ಮತ್ತುಂಟು.
ಮತ್ತೆ ಫಂಕ್ಷನ್ ನಮ್ದು ಇವತ್ತಿರೋದು ಕಲಾ ಸಂಭ್ರಮ, ನಾಳೆ ಇರೋದು ದೈವ ದೃಷ್ಟಿ.
ಎರಡು ದಿನ ನಮ್ದೇ ಗಮ್ಮತ್ತುಂಟು, ಎಲ್ಲರೂ ಬರ್ಬೇಕು.
ಎಲ್ಲ ಬರ್ಬೇಕು,
ನಾಟಕನೂ ಕೂಡ ಮಾಡ್ತಾ ಇದ್ದೇವೆ, ದಯವಿಟ್ಟು ಎಲ್ಲ ಬರ್ಬೇಕು.
ಎಲ್ಲ ಬರಬೇಕು. ಹಾಂ ಹಾಂ, ಏನು ಮಳೆ ನೋಡಿ ಗೈಸ್, ನಮ್ಮೂರಲ್ಲಿ ಮಳೆ ಅಂದರೆ ಸಿಕ್ಕಾಪಟ್ಟೆ.
ಎಲ್ರು ತಪ್ಪದೆ ಬನ್ನಿ.
ಇಲ್ಲಿ ನಮ್ಮ ಕರಾವಳಿ ಭಾಗದಲ್ಲಂತೂ ಹೇಳೋದೇ ಇಲ್ಲ. ಹಾಂ
ಇದ್ಯಾವ್ದೋ ಹೊಸ ಪ್ರತಿಭೆ.
ನೋಡಿ, ಒಂದು ಸೆಕೆಂಡ್ ತೋರಿಸ್ತೀನಿ ನೋಡಿ. ಮಳೆ ನೋಡಿ, ಏನು ಶಿ ಏನು ಮಳೆ ಅಂದರೆ ಹೇಳೋದೇ ಇಲ್ಲ. ಇವಾಗ ಮಳೆ ನಿಲ್ಲೋ ಥರ ಇಲ್ಲ, ಒಂದು ಎರಡು ದಿನ ಫುಲ್ ಮಳೆ ಅನ್ಸುತ್ತೆ. ಈ ಹಬ್ಬ ದಿನ ಎಲ್ಲ ಮಳೆ ನಿಂತ್ರೆ ಸಾಕು ಗಾಯ್ಸ್. ನೋಡುವ ಏನಾಗತ್ತೆ ಅಂದ್ಕೊಂಡು. ಶ್ರೀ ಗಣೇಶ್ ಆಶೀರ್ವಾದ ಇದ್ರೆ ಮಳೆ ನಿಲ್ಬೋದು.
ಬ್ರೋ, ಪೂಜೆ ಎಷ್ಟು ಗಂಟೆ ಸ್ಟಾರ್ಟ್ ಆಗ್ಬೋದು?
ಪೂಜೆ ಇವಾಗ ಒಂದು ಹನ್ನೆರಡು ಕಾಲ ಸ್ಟಾರ್ಟ್ ಆಗುತ್ತೆ. ಗಣೇಶ ನೀಟಾಗಿ ತೋರಿಸ್ತೀನಿ ಒಂದ್ಸಲ,
ಎಲ್ಲರೂ ಸಬ್ಸ್ಕ್ರೈಬರು ನಾಳೆ ಮಧ್ಯಾಹ್ನ ಒಂದ್ ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ, ಎಲ್ಲರೂ ಬರಬೇಕು.
ಎಲ್ಲ ಬರಬೇಕು. ಏನೋ ಮಾಡ್ತಾ ಇದ್ದಾರೆ, ಒಂದು ನಿಮಿಷ.
ವರ್ಷದ್ದು ಮೂವತ್ತ್ಮೂರನೇ ವರ್ಷದ್ದು ಅನ್ಸುತ್ತೆ, ನನಗೆ ಗೊತ್ತಿಲ್ಲ ಕರೆಕ್ಟಾಗಿ, ಮೂವತ್ತ್ಮೂರನೇ. ನೋಡಿ ಎಲ್ಲ ನಿಂತ್ಕೊಂಡಿದ್ದಾರೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಇವಾಗ ಬನ್ನಿ ಹೋಗಿ. ಇವಾಗ ನಾನು ತೋರ್ತೇನೆ ಈಗ ನಮ್ಮ ಮಾವ ಮಚ್ಚ ಇಲ್ಲಿ ನೋಡಿ. ಹಾಯ್ ಮಾಡ, ಹಾಯ್ ಮಾಡ.
ಹಾಯ್. ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹಾಯ್. ಓಕೆ, ನೋಡಿದ್ರಲ್ಲ ಎಲ್ಲರೂ. ಇವಾಗ ಇವಾಗೆಲ್ಲ ಇದ್ದಾರೆ, ಮಳೆ ಇದೆ, ಮತ್ತೇನು ಸಮಾಚಾರ ಇಲ್ಲ. ಇವಾಗ ಹೋಗ್ಬೇಕು ಒಂದು ಸ್ವಲ್ಪ, ಇವತ್ತು ಫಂಕ್ಷನ್ಗೆಲ್ಲ ಕೆಲಸ ಇದೆ, ನೋಡ್ಬೇಕು ಏನು ಅನ್ಕೊಂಡು. ಅಲ್ಲಿ ನಮ್ಮ ಕಾಯಪ್ಪ ಇದ್ದಾನೆ ಇಲ್ಲಿ. ಮತ್ತೆ
ನೊಂದಿದ್ದೇನೆ.
ಮತ್ತೆ ಇವತ್ತು ಫಂಕ್ಷನ್ ಇದೆ, ಮತ್ತೆಲ್ಲ ನಾಳೆ ಸಿಗ್ತೀನಿ. ಓಕೆ ಗಾಯ್ಸ್, ಬಾಯ್.
ಬಾಯ್.
ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್.
ಫಂಕ್ಷನ್ ತುಂಬಾ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಇವಾಗ.
ಬಾಯ್ ಬಾಯ್. ಓಕೆ, ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಪಕ್ಕದಲ್ಲಿರೋ ಗೆಂಟಿನ ಹೊಡೀರಿ. ಇಲ್ಲಿ ನಮ್ಮ ನಾಟಕ ನಾಳೆ ದೈವದೃಷ್ಟಿ ಅಂತ ನಾಟಕ ಇದೆ ಅಂತ ಹೇಳಿದ್ನಲ್ಲ, ಅದರ ಮುಖ್ಯ ಪಾತ್ರಧಾರಿ ಇಲ್ಲೇ ಇದ್ದಾರೆ ನೋಡಿ. ಇಲ್ಲಿ ಜಗದೀಶ್ ನಾಯ್ಕರವರು. ಹಾಯ್.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಇಲ್ಲ ಇದ್ದಾರೆ ನೋಡಿ, ನಾಳೆ ನಾಟಕದಲ್ಲಿ ನೋಡ್ತೀರಾ ಅವ್ರನ್ನ. ಓಕೆ, ಇವಾಗ ಅಲ್ಲೆಲ್ಲ ಕುತ್ಕೊಂಡಿದ್ದಾರೆ ಗಾಯ್ಸ್. ಏನು ಮಳೆ ಗಾಯ್ಸ್, ಸಿಕ್ಕಾಪಟ್ಟೆ ಮಳೆ, ಹೇಳೋದೆಲ್ಲ. ಕಾಯ್ ಮಾಡಿ.
ಬ್ರೋ, ನಾವು ಚಿಕ್ಕವರಿದ್ದಾಗ ಇದೇ ತರ ಆಟ ಆಡ್ತಿದ್ವಿ.
ಆಯ್ತಾ ಆಮ್ಲ ಗಾಯ್ಸ್, ಯಾರೆಲ್ಲ ಹಿಂಗೆ ಗಣೇಶ ಚತುರ್ಥಿ ದಿನ ಎಲ್ಲ ಚಿಕ್ಕವರಿದ್ದಾಗ ಈ ಥರ ಇಲ್ಲಿ ಆಟ ಆಡೋದು ಎಲ್ಲ ಹುಡುಗರ ಥರ ಏನೇನು ನೀವೇನೇನು ಮಾಡಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಇವಾಗ ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಕಟ್ತಾ ಇದ್ದಾರೆ. ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ಪರ್ಪರೆ, ಪರ್ಪರೆ ಅಂದರೆ ಕೆ ಜಿ ಸಾಲು ಬರುತ್ತಲ್ಲ, ಅದೆಲ್ಲ ಕಟ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಟ್ತಾ ಇದ್ದಾರೆ, ಓಕೆನಾ? ಇಲ್ಲಿ ಇವತ್ತು ನಮ್ಮದು ನೈಟು ಕಲಾ ಸಂಭ್ರಮ ಅಂತ ಫಂಕ್ಷನ್ ಇದೆಯಲ್ಲ, ಅದು ಇಲ್ಲೇ ನಡೆಯೋದು. ಇದೆಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ಸೆಕೆಂಡ್ ನೋಡಿ.
ಅಲ್ಟಿ.
ನಿಮ್ಮ ಮೆಮೊರೀಸ್ ಏನಾದರೂ ನೆನಪಾದರೆ ಕೆಳಗಡೆ ಕಮೆಂಟ್ ಮಾಡಿ. ಅಷ್ಟೇ ಗಾಯ್ಸ್, ಬಾಯ್.
ಇದ ವಿಷಯ. ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿಗೆ ಊಟ.
ಓಕೆ ಗಾಯ್ಸ್, ಇವಾಗ ಮಳೆ ಸ್ವಲ್ಪ ನಿಂತು ಅಂತ ಕಾಣಿಸುತ್ತೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಇವಾಗ ಮಳೆ ಸ್ವಲ್ಪ ನಿಂತು ಅಂತ ಕಾಣಿಸುತ್ತೆ, ಬನ್ನಿ ಹೋಗುವ. ಒಂದು ಸ್ವಲ್ಪ ಬೆಳಗ್ಗೆಯಿಂದ ತಿಂಡಿನೂ ಮಾಡಿಲ್ಲ, ಹಂಗೆ ಗಣೇಶನ್ ಕರಿಯೋಕೆ ಹೋಗಿದ್ದೀವಿ.
ಬ್ರದರ್, ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಬನ್ನಿ, ಒಂದು ಸ್ವಲ್ಪ ಮಳೆ ನಿಂತು ಅಂತ ಕಾಣಿಸುತ್ತೆ, ಬನ್ನಿ. ಇಲ್ಲ ಗಾಯ್ಸ್, ಸ್ವಲ್ಪ ಸಣ್ಣದ ಬರ್ತಾ ಇದೆ, ಸಣ್ಣದ ಬರ್ತಾ ಇದೆ. ಓಕೆ, ಇವಾಗ ಒಂದ್ಸಲ ಬ್ಯಾಕ್ ಗ್ರೌಂಡ್ ವ್ಯೂ ನೋಡ್ತಿ ತೋರಿಸ್ತೀನಿ ನೋಡಿ, ಹಾಂ ಹೆಂಗಿದೆ ಅಂದ್ಕೊಂಡು. ನಮ್ಮ ನಾವು ಕಲ್ತಿದ್ದು ಸ್ಕೂಲಲ್ಲಿ ನಮ್ಮ ಗಣೇಶನ್ ಕೂಳಿಸಿದ್ದು ತೋರ್ಸ್.
ಅಷ್ಟೇ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.